ಯಾವ ಚಿಕ್ಕೈ ಮುತ್ಯ ನುಂಗತಾಳ ಬಾ ಅಂತೇಳಿ ಓಡ್ಲಾಕ್ ಹತ್ತ.
ಹಾ ಓಡ್ಲಕ್ ಹತ್ರಲ
ಅಲ್ಲ, ಮತ್ತ ಚಂದ್ರ ಅಪ್ಪ ಬಾಳ ದೊಡ್ಡ ಮತ್ ಹೇಳ್ತಿ, ನಿಮ್ಮ ಅಪ್ಪಗ ಮಠ ಕಟ್ಲಕ್ ಜಾಗ ಕೊಡುವರಾಗಿರ ಬಬಲಾದಿ ಒಳಗ.
ಆ ಹೇಳ್ತಿದ್ದ. ಹೌದು ಹೌದ್ಯವ,
ಮ ನಿಮ್ಮ ಅಪ್ಪ ದೊಡ್ಡವಿದ್ರ ಕಟ್ಕೋಬೇಕಾಗಿತ್ಲ ಒಬ್ಬನ.
ಕಟ್ಕೊಳಕ್ ಬರ್ಲಿಲ್ಲ ಇವಂಗ.
ಈಕಿ ಮನೆಗೆ ಯಾಕೆ ಬಂದಿ?
ಹಾ ತಾಯಿ ದೊಡ್ಡಾಕಿ ಅಂತ ಬಂದಾನ.
ಸೀತಿ ಮನಿ ಒಳಗ ಏಳು ಬಾಗಲ ಆಚೆ ಕಡೆ ಇದ್ದಳು.
ಹೌದಲ್ಲ,
ಆಕಿ ಕಾಲಿ ಹೋಗಿ ಬಿದ್ದ ಆಕಿನ ಕರ್ಕೊಂಡ ಬಂದಿ.
ಬಿದ್ದು ಆ ಬಂದನ್ರಲ್ಲ.
ಏನ ತನಿಗೆ ಮಾಡ್ಬೇಡ್ರಿ.
ದಯವಿಟ್ಟು
ಅದಕ್ಕ ಏನಾತು, ಕಾಕಿ ಹೋಗಿ ಆಕಿ ಕಾಲಿಗೆ ಬಿದ್ದು ಹೇಳ್ತಾನೆ, ಯವ್ವ ಮಠ ಕಟ್ಟಬೇಕತ್ತಿ, ನನಗೆ ಯಾರು ಜಾಗ ಕೊಡುವಾರ, ನಿನ್ನ ಪಾದಕ್ಕೆ ಬಂದು ಬಿದ್ದ ನೀ ಏನ್ ಮಾಡ್ತಿ ಮಾಡ,
ಏನ ತಂಗಿ? ಹಾ ಹೌದು ಹೌದು, ಮಾಡ ನೀನು ಉಡ್ಯಾ ಬಿದ್ದೀನಿ.
ನನಗ ಜಾಗ ಇಸದು ಕೂಡ ಹಂಗ ಮಾಡ, ಮಠ ಕಟ್ಲಾಕ ಅಂದಿವ.
ಆವಾಗ ತಾಯಿ ಏನ್ ಹೇಳ್ತಾಳವ?
ಹೊಟ್ಟಿಲೆ ಹುಟ್ಟಿದ ಬಿಡ್ತನ ಖರೆ, ಬೆನ್ನಿಗೆ ಬಿದ್ದದ ಬಿಡುದಿಲ್ಲ ತಿಳ್ಕೊಂಡು ಚಿಕ್ಕೈ ಮುತ್ಯಾಗ ಹೇಳ್ತಾಳ, ಚಿಕ್ಕಯ್ಯ ಇದೇನು ದೊಡ್ಡದಗದು, ನೀ ಮುಂದ ಮಾರಿ ಮಾಡಿ ನಡಿ, ನಿನಕಿ ಮೊದಲು ಹೋಗಿ ನಿನ್ನ ದಗದ ಸುದ್ದ ಮಾಡಿರ್ತಾನಂದಳು ಚಿಕ್ಕೈ ಮುತ್ಯಾಗ.
ಹೌದು, ಅವಾಗ ಏನೈತ್ರಿ? ಹೌದಲ್ಲ, ನೀ ನಡಿ. ಹೌದು ಹೌದುವಾ,
ಏಳು ಹೆಡಿ ಸರ್ಪದ ರೂಪ ತಾಳಿ ಬಬಲಾದಿ ಒಳಗ್ ಹೊಕ್ಕಿದಳು ಹೊಳಿ ದಾಟಿ.
ಹೌದಲ್ಲ.
ಅವಾಗ ಚಿಕ್ಕೈ ಊರನ ಮಂದಿ ಎಲ್ಲ ಚಿಕ್ಕೈ ಮುತ್ಯನ ಪಾದಿಗೆ ಬಂದು ಬಿದ್ರು.
ಹಾ ಅವಾಗ ಏನೈತ್ರಿ ಮುಂದ?
ಜಾಗ ಕೊಡ್ಲಾರ್ದಕ್ಕಾಗಿ ಚಿಕ್ಕೈನ ಕೀಳಾಗೈತಿ, ಇವನ ತಂದು ಬಿಟ್ಟಾನ ಇಂಥ ಹಾವ ಊರಾಗ.
ಹಾ ಹೌದು, ಹಿಂಗ ನಡೀತಿರ್ಲ.
ಜಾಗದ ಮ್ಯಾಗ ಕಚ್ಚಿದ್ರ ಮರಣ ಆಗ್ತೈತಿ.
ಹೌದು ಹೌದು,
ಊರ್ ಮಂದಿ ಎಲ್ಲ ಚಿಕ್ಕೈ ಮುತ್ಯಾಗಂದ್ರಿಪ್ಪ, ಎಲ್ಲಿ ಕೇಳ್ತಿ ಕೇಳಿ, ಕೇಳಿದಲ್ಲಿ ಜಾಗ ಕೊಡ್ತೀವ, ಕರೆ ಮೊದಲಿ ಹಾವ ಹೊರಗ್ ಹಾಕ.
ಹಾ ಹೌದಲ್ಲ. ಅವಾಗ ಏನೈತ್ರಿ?
ಚಿಕ್ಕೈ ಮುತ್ಯ ಅಂದ ಚಂದ್ರವ್ ತಾಯಿನ ಕರೆದ, ಯವ್ವ ನೀ ಬಂದಿರುದಾಗದ ಮುಗಿತ, ನೀ ನಡಿ ನಂದಿವ.
ಹಾ ಏನಂತ ಹೇಳ್ತಾನು? ಮುಗೀತಲ್ಲ, ನಡಿ ಅಂದಾಗ ತಾಯಿ ಏನ್ ಹೇಳ್ತಾಳು ಚಿಕ್ಕ ಮುತ್ಯಾಗ?
ಆಕೆ ಅಂದಳು, ಏ ಮಗನ ಅಂದಳಾಕಿ, ನೀ ಬಾ ಅಂದಾಗ ಬರ್ಲಾಕ, ನೀ ಹೋಗಂದಾಗ ಹೋಗ್ಲಾಕ, ನಿನ್ನ ಮನಿ ಹಾಳು ಮಾಡಿದಿ,
ಹಾ ಹೌದಲ್ಲ, ಹೌದು,
ನಿನಗ ನಾ ಹೆಂಗ ಜಾಗ ಇಸದ ಕೊಟ್ಟನ್ಲೆ ಹಂಗ ನನಗೂ ಒಂದ್ ಏನ್ರಿ ನೀ ಕೂನ ಕೊಡ್ಬೇಕ, ಕೂನ ಕೊಟ್ಟಿ ಬಿಡತನ, ಇರ್ಲಿಕ್ಕ ನುಂಗುತ್ತನ ಮಗನ ನೀನ್ ಅಂದಳಕಿ.
ಕೊಟ್ಟಲ್ಲ ವಚನ ಕೊಡ ಬಿಡುತ್ತನ ಇಲ್ಲಿಕಂದ್ರ. ಹೌದು ಹೌದಲ್ಲ, ಖರೆ
ನೀವು ಕಣದಾಳ ಚಿಕ್ಕೈ ಮುತ್ಯ ಲುಟು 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 ಓಡ್ಲಕ್ ಹತ್ತಿವ.
ಓಡ್ಲಕತ್ರಲ್ಲ ಅಡವ್ಯಾಗ.
ಓಡಿದ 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 ನುಂಗುತ್ತಾಳ ಬಾ ಅಂತೇಳಿ ಓಡ್ಲಕ್ಕ ಹತ್ತ, ಅಡಗಲಕ್ಕ ಜಾಗ ಸಿಗಲಿಲ್ಲ.
ಹ ಸಿಗ್ಲಿಲ್ಲವ.
ಅಡಗಲಾಕ ಜಾಗ ಸಿಗಲಾರ್ದಕ್ಕಾಗಿ ಮೂರೂರು ಸೀಮ್ಯಾಗ ಹೋಗಿ ಸಿಕ್ಕ.
ಹ ಹಾ ಮೂರೂರು ಯಾವ್ಯಾವ
ಯಾವ್ಯಾವ್ರಿ ಮೂರೂರ?
ಯಾವ್ಯಾವ್ರಿ?
ಒಂದ್ ಕಾಕಂಡಿಕೆ, ಒಂದ್ ಬಬಲೇಶ್ವರ, ಒಂದ್ ಸಾರವಾಡ.
ಕಾಖಂಡಿಗೆ, ಬಬಲೇಶ್ವರ, ಒಂದು ಸಾರವಾಡ.
ಮೂರೂರು ಸೀಮ್ಯಾಗ ಹೋಗಿ ಆಕಿ ಕೈಯಾಗ ಸಿಕ್ಕ.
ಸಿಕ್ಕಲ್ಲ.
ಇನ್ನು ನುಂಗುತ್ತಾಳ ಬಾ ಅಂತೇಳಿ ನೆಲದಾಗ ಇಳಿಲಾಕ ಹತ್ತ.
ಅವಾಗ ಏನೈತ್ರಿ?
ಅವಾಗ ಹೇಳ್ತಾಳ ಚಂದ್ರವ್ ತಾಯಿ, ಏ ಚಿಕ್ಕಯ್ಯ ನೆಲಪಾಲಾಗ್ತೀಯೋ ಮಗನ ನಿಂದ್ರ ಅಂದ್ರು ಇವ ಕೇಳಿಲ್ಲ.
ಏನಂತ ಹೇಳ್ತಾಳು? ಹೌದ ನಿಂದ್ರ ಯಾಕೆ ಹೇಳ್ತಾರ?
ಯಾವಾಗ ನೆಲದಾಗ ಇಳಿಲಾಕ ಹತ್ತಲ, ಹೋಗ್ತಾನ ಬಾಯಿನ ಅಂತೇಳಿ ಓಡಿ ಹೋಗಿ ಜುಟ್ಟ ಹಿಡಿದಳ ಕೈಯಾಗ.
ಹೌದಲ್ಲ, ಹೌದ್ ಹಿಡ್ದಲ್ಲ
ಶರೀರ ಎಲ್ಲ ಮಣ್ಣಾಗ ಹೋತ, ಜುಟ್ಟ ಕಿತ್ತಿ ಕೈಯಾಗ ಬಂದು ಅಲ್ಲಿ ಹಿಡ್ಕೊಂಡು ಇಲ್ಲಿ ತಕ ನಿಮ್ಮ ಬಬಲಾದಿ ಸದಾಶಿವ ಮುತ್ಯಾಗ ಬೋಳ್ಗಾಯಿ ಹೋಗ್ತತಿ.
ಬಂದುರಿ. ಹೌದ್ ಹೌದ್ರಲ್ಲ,
ಎಲ್ಲಾ ದೇವ್ರಿಗೆ ಜುಟ್ಟಿದಕಾಯಿ ಹೋಗ್ತತಿ.
ಹೋಗ್ತಾವು.
ಕಣದಾಳ ಚಿಕ್ಕೈ ಮುತ್ತೆ ನಿಮ್ಮ ಅಪ್ಪಗ ಜುಟ್ಟಿಲ್ಲದ ಕಾಯಿ ಹೋಗ್ತತಿ.
ಹಾ ಹೋಗ್ತೈತಿ.
ಆ ಚಂದ್ರನ ಕೈಯಾಗ ಆ ಚಿಕ್ಕೈ ಮುತ್ಯನ ಜುಟ್ಟು ಹೋಗ್ಯಾವ.
ಹೋಗ್ಯಾವ ಹೋಗ್ಯಾವ.
ಮ ನನಗೆ ಎಲ್ರಿ ಯಾಕಡ್ರೆ ಮಾತಾಡಿದೆ ನಿನ್ನ ನೆತ್ತಿ ಮ್ಯಾಗ ಕಾಲ ಕೊಟ್ಟು ಜುಟ್ಟನ ಕೀಳ್ತಾನ ಬಿಡುದಿಲ್ಲ.
ನಿನ್ನ
ಮಾತ
ಕಿತ್ತೆ ಬಿಡ್ದು ಮೂರು ಮಂದಿ ಹಂಗಾದೇವ್ ನಾವು.
ಹಚ್ಚಿರ್ಬೇಕು ನೀ ಯಾರಿಗಿರೇ.
ತಿಳ್ಕೊತಾನೆ ಬಿಡುದಿಲ್ಲ.
ಇದು ಮಸಬಿನಾಳ ಮರಿಯೋದು ತಮ್ಮ.
ಹೌದು ತಮ್ಮ, ಮಾದೇವ್ ಹತ್ತಿಲ್ಲ.
ಎಲ್ಲಾರಿಗೆ ವಾದ ಹಾಕಿದಂಗ ಇದಕ್ಕೆ ಹಾಕಬೇಡ.
ಹೌದು ಹೌದು.
ಈಕೆ ಅದನ್ನ ಮಾಡ್ಯಾಳ್ರಿ, ಈಕೆ ಅದನ್ನ ಹೊಕ್ಕಾಡ್ರಿ.
ಏ
ಇರ್ಲಿ, ಸಾಮೋಪಾಯ ಭೇದೋಪಾಯ ದಂಡೋಪಾಯ ಲಾಸ್ಟ್ಕ್ ಬಂದ ದಂಡೋಪಾಯ.
ಹೌದವ.
ಮೊದಲು ಸಾಮೋಪಾಯ ಮಾಡೋನು, ತದನಂತರ ಭೇದೋಪಾಯ.
ಹಾ ಮಾಡುವನ್ರಲ್ಲ. ಹಾ ಇಲ್ಲ
ಲೆಕ್ಕಕ್ಕೆ ಬರ್ಲಿಲ್ಲ ದುರ್ಗೋನ್ ಮುಂದೆ ಕ್ವಾಣ ಹಲಾಲಾಗೋದು ಗ್ಯಾರಂಟಿನಲ್ಲ.
ಖರೆ ಐತಿ.
ನೋಡು, ಅದಕ್ಕೆ ಹೇಳ್ಯಾರ ಏನಂತ ಹೇಳಿ ತಮ್ಮ, ಮನಸ್ಸ್ಯಾಗ ನೋಡು ಕ್ವಾಣಿಗೆ ಸೊಕ್ಕ ಬತ್ತಂದ್ರ ಜ್ಞಾನಿಗಳ ಹೇಳ್ತಾರೋ, ಕ್ವಾಣಿಗೆ ಸೊಕ್ಕ ಬತ್ತಂದ್ರ ದುರ್ಗವನ ಜಾತ್ರೆ ನೇಮಿಸ್ತಾರತ್ತ.
ಹಾ ಏನಂತ? ಏನ್ ಮಾಡ್ತಾರ್ರಿ? ಏನಂತ? ಖರೆ ಐತಲ್ಲ.
ಏನ ಕ್ವಾಣಿಗೆ ಸೊಕ್ಕ ಬತ್ತಂದ್ರ ಅದ ಜರ್ಕರ್ತ ಮನಸ್ಸ್ಯಾಗ ರೊಕ್ಕಿನ ಸೊಕ್ಕ ಬತ್ತಂದ್ರ ಇಲೆಕ್ಷನ್ಕ್ ನಿಂದ್ರಸ್ತಾರತ್ತ.
ಹಾ ದುರ್ಗನ್ ಜಾತ್ರೆ ನೇಮಿಸ್ತಾರು. ಸೊಕ್ಕ ಬಂದ್ರ ಏನ್ ಮಾಡ್ತಾರ? ಏನ್ ಮಾಡ್ತಾರು? ಹೌದು.
ಯಾಕೆ ಹೇಳು? ರೊಕ್ಕ ಗಳಿಸಿದ್ದೆಲ್ಲ ಹಾಕಬೇಕಲ್ಲ ಅಲ್ಲಿ ಹೋದು. ಆ ಹಂಗ ಏನಾಗ್ತೈತಮ್ಮ, ಇದು ಬಹಳ ದಿವಸದ ಕೆಲಸ ಅಲ್ಲ ನೀ ಮಾಡೋದು.
ಏನ ತಂಗಿ? ಅಲ್ಲ ಮೂರೋ ಸೂಚನೆ.
ಮ ಇದು ಅಲ್ಲದ ಇನ್ನೊಂದ್ ಮಾತು ಹೇಳತ್ತೇನ್ರಿ.
ಮತ್ ಮತ್ ಯಾವ್ದ್ರಿ?
ಏನ ಚಿಕ್ಕೈ ಮುತ್ಯನ ಸುದ್ದಿ ಮುಗೀತಲ್ಲ, ಇನ್ನೊಂದು ಮಾತ, ದೇವರು ಒಟ್ಟ ಸತ್ತಿಲ್ಲ,
ಹಾ ಮುಗೀತ್ರಲ್ಲ. ಮತ್ ಯಾವ್ದ್ರಿ? ಹಾ ಅಂತ ಹೇಳೇನ್ರಲ್ಲ.
ದೇವರ ಸತ್ತಿಲ್ಲ, ಹುಟ್ಟಿಲ್ಲ, ಜನನಿಲ್ಲ, ಮರಣಿಲ್ಲ, ಅವಂಗ ತಾಯಿ ತಂದೆ ಇಲ್ಲ.
ಹಾ ಯಾರ್ಯಾರು ಇಲ್ಲ.
ದೇವರಿಗೆ ತಾಯಿ ತಂದೆ ಇಲ್ಲ, ಅವ ಸತ್ತಿಲ್ಲ, ಹುಟ್ಟಿಲ್ಲ, ಅವಂಗ ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ನಿದ್ದಿಲ್ಲ, ನೀರೇಡಿಕಿಲ್ಲ.
ಹೌದು ಹೌದಲ್ಲ
ಒಟ್ಟ ನನ್ನ ದೇವರು ಸತ್ತಿಲ್ಲ ಅಂತ ಹೇಳ್ತಿ.
ಹೇಳ್ತಾನು.
ನಿನ್ನ ದೇವರ ಸತ್ತದ ಪುರಾಣ ಲೇಖಿ ತೆಗೆದು ಕೊಡ್ತಾನೆ ಕೇಳೋಣ.
ಹೌದವ.
ಏದೋ ಅಲ್ಲದ ಗಂಡ ಹಾಡೋರ್ ಮತ್ತೊಂದು ಮಾತ,
ಹೇಳದಾರೋ. ಹೌದವ.
ತಮ್ಮ ದೇವರ ಒಟ್ಟ ಸತ್ತಿಲ್ಲ ಅಂದೆ ನೆತ್ತ ಮಂದ್ಯಾಗ.
ಮಂದ್ಯಾಗ ಆ
ದೇವರ ಸತ್ತದ ಸುದ್ದಿ ತಗದ ಕೊಡುವೆ ನಿನ್ನ ಕೈಯಾಗ.
ನಿನ್ನ ಕೈಯಾಗ ಆ
ಬಾಳ ದೂರ ಬ್ಯಾಡೋ ತಮ್ಮ ಕೇಳೋ ಕಲಿಯುಗದೊಳಗ.
ಒಳಗ ಆ
ಏ ವರ್ಷಕ್ಕೊಮ್ಮೆ ದೇವ್ರ ಬಡಸಗೊಂಡ ಮಾತ್ರ ಸಾಯ.
ಸಾಯತೈತಿ. ಎಂತ ದೇವ್ರ
ತಮ್ಮ ವರ್ಷಕ್ಕೊಮ್ಮೆ ಜೋಕಮಾರ ಬರ್ತಾನೋ ಅಲ್ಲದ ಕೆಲಸ ಮಾಡಿ ಬಡಸ್ಕೊಂಡ ಸಾಯ್ತಾನ ಮಂದಿ.
ಈಗ ಬಂದೆ ಕೈಯಾಗ ಗಿಯಾಗ ಗಾಗಿಯಾಗ
ಕೈಲೆ ಬಾಯಿಲೆ ಕಚ್ಚಲೆ ಮೊದಲ ಪಚ್ಚೆ ಇರುವುದು ಕಲಿಯಬೇ.
ಈಗ ಮೂರ್ಕು ಸಡ್ಲಿದ್ರ
ಕಚ್ಚಲೆ ಡಿಲ್ಲ ಇದ್ದವ್ ಬಡಸ್ಕೋತಾನೋ ಹೆಂಗಸರ ಕೈಯಾಗ.
ಯಾಗ ಆ
ನಿಮ್ಮ ಜೋಕುಮಾರ್ ಸಹಿತ ಸತ್ತನಪ್ಪ ಕಲಿಯೋಗಾದೊಳಗ.
ಒಳಗ ಆ
ಓಡ್ಯಾಡ ಬುಟ್ಟಿ ಬಡ್ಯಾಗ ಡಬ್ಬ ಹಾಕಿ ಹಿಡಿತಾರೋ ನಿನಗ.
ಗ ಆ
ಏ ಇದು ಅಲ್ಲದ ಇನ್ನೊಂದು ದೇವ್ರ ಸತ್ತೈತ್ಯಪ್ಪ ದ್ವಾಪರದೊಳ.
ಒಳಗ ಅದು ಯಾವ ದೇವರವ?
ನಿಮ್ಮ ಕೃಷ್ಣ ಪರಮಾತ್ಮ ಸತ್ತನಪ್ಪ ಇದ್ರ ಇವ ಮಾಡಿರೋ ಕರ್ಮ ಉಂಡಾನಪ್ಪ ದ್ವಾಪಾರ.
ರಾಗ ದಾಗ ಗಿಯಾಗ ಗಾಗಿಯಾಗ
ಸ್ವತಃ ನಿಮ್ಮ ಕೃಷ್ಣ ದೇವಗ ಗಾಂಧಾರಿ ಶ್ರಾಪ ಆಗ್ಯತ್.
ಆಗ ಮತ್ತೇನೈತವ?
ಯದು ಅಂಶ ನಟ್ಟಂಶ ಆಗ್ಲಿ ಅಂದಿಳ ಕೇಳಿ ಆವಾಗ.
ಆವಾಗ ಆ
ಅದೇ ಗಾಂಧಾರಿ ಶ್ರಾಪ ಹತ್ಯೆ ತಪ್ಪ ಕೃಷ್ಣ ದೇವರಿಗ.
ಒಳಗ ಆ
ದ್ವಾಪರ ಯುಗದ ಅಂತ್ಯಕಾಲ ಬಂದಿರೋ ಅಂತ ಗಳಿಗೆ
ಲಾಗ ಆ
ಏ ಉದ್ದ ಕಾಲ ಮಾಡಿ ನಿಮ್ಮ ಕೃಷ್ಣ ಮಣಗಿದ ಗಿಡದ ಬಾಡಿ
ಹೌದಲ್ಲ.
ಒಬ್ಬ ಬ್ಯಾಟಿ ಆಡ್ಬೇಕಂತ ಬ್ಯಾಡ ಬಂದು ಆವ ತಮ್ಮ ಅದೇ ಹಾದಿ ಒಳಗ ತಿರುಗತ್ತಿದ್ದ.
ಆವಾಗ ಎದು ಆವಾಗ ಗಿಯಾಗ ಗಾಗಿಯಾಗ
ಮುಂಜಾನೆದ್ದ ಎಳಿ ಬಿಸಿಲ ಬಿದ್ದಿತ್ತಪ್ಪ ಕೃಷ್ಣನ ಮ್ಯಾಗ.
ಆಗ ಹೌದ್ರಿ.
ಇವನ ಅಂಗಾಲದೊಳಗ ಒಂದ ಪದ್ಮ ಹೊಳಿತಿತ್ತು ಆಗ.
ಅವಾಗ ಆ
ಅದು ಚಿಗರಿ ಕಿವಿ ಹೊಳದಂಗ ಹೊಳೆಯತ್ತಿತ್ತು ಆವಾಗ.
ಆ
ಅದು ಬ್ಯಾಡ ನೆದರಿಗೆ ಬಿತ್ತು ತಮ್ಮ ಕೇಳಿ ಆವಾಗ.
ಆವಾಗ ಆ
ಏ ಗಿಡದ ಮರಿಗೆ ನಿತ್ತ ಬೇಡ ಚಿಗರಿ ಐತಿ ಅಂತ ತೇಳ.
ಹೇಳೋದು ಏನ್ ಮಾಡ್ತಾನವ?
ಏ ಬಿಲ್ಲ ಬಾಣ ಹೂಡ್ಯಾನಪ್ಪ ತನ್ನ ಗಿಡದ ಮರಿಗೆ ನಿತ್ತ ಬಾಣ ಬಿಟ್ಟ ಅಂಗಾಲ.
ಅನ್ನ ಕೈಯಾಗ ಒಳಗ ಗಿಯಾಗ ಗಾಗಿಯಾಗ
ಅದೇ ಬಾಣ ಅಂಗಾಲದೊಳಗ ನಟ್ಟ ಕೃಷ್ಣನ ಪ್ರಾಣ.
ಹೌದು ಹೌದಲ್ಲ.
ಈ ತಮ್ಮ ಕೃಷ್ಣ ದೇವರ ಸತ್ತನಪ್ಪ ದ್ವಾಪರ ಯುಗದಾಗ.
ರಾಗ ಆ
ಎನ್ನ ಮತ್ತೊಂದು ಮಾತ ಹೇಳತೀರಿ ನೆತ್ತ ಮಂದ್ಯಾಗ.
ಮಂದ್ಯಾಗ ಆ
ತಮ್ಮ ಮಲ್ಲೈ ಬಾಳ ದೊಡ್ಡ ಒಂದಿ ಕೇಳೋ ಇದ್ರಾಗ.
ಇದ್ರಾಗ ಆ
ಏ ಮಲ್ಲೈ ಬಾಳ ದೊಡ್ಡವಂತ ನೀನು ಭಂಡ ಮಾಡ.
ಬೇದಿ ಹೌದುವ.
ತಮ್ಮ ಮಲ್ಲೈ ಒಟ್ಟ ದೊಡ್ಡವಲ್ಲ ತಿಳಿಸುವೆ.
ಸೋವೆ ನಿನಗ
ಎಷ್ಟೋ ದೇಶದ ಭಕ್ತರು ಹೋಗ್ತಾರಪ್ಪ ಶ್ರೀಶೈಲ.
ಶ್ರೀಶೈಲದೊಳಗ ಗಿಯಾಗ ಗಾಗಿಯಾಗ ಗಿಯಾ.
ವರ್ಷನ ಗಂಟ್ಲೆ ಮಾಡಿರುವಂತ ಪಾಪ ಇವ್ರದ ತೊಳಿಬೇಕ.
ಆದ್ರ ಎಲ್ಲಿ ಹೋಗ್ಬೇಕು?
ತಮ್ಮ ಹೋದ ತಕ್ಷಣ ಭೇಟಿ ಆಗುವುದೆಲ್ಲ ಮಲ್ಲಯ್ಯ.
ಮಲ್ಲಯ್ಯಗ ಆ
ಮೊಟ್ಟ ಮೊದಲ ಭೇಟಿ ಕೊಡ್ಬೇಕು ನಮ್ಮ ಪಾತಾಳ ಗಂಗವ್ಗ.
ಪಾತಾಳ ಗಂಗವಗ ಆ
ನಿಮ್ಮ ಮೊದಲ ಪಾಪ ತೊಳೆಕೆ ನಮ್ಮ ಗಂಗಾ ಜಗದಾಗ.
ಗ ಆ
ಏ ಮೊದಲ ಅಕ್ಕಿ ತ್ಯಾಕ ಹೋಗಿ ಆಮ್ಯಾಲ ಮಲ್ಲಯ್ಯ ಹೋಗ.
ತಾರ ಹೌದವ.
ಏನ್ ಹೇಳ್ತಾರ ತಮ್ಮ?
ಏನ್?